ಈಗ ಹೊರಡು, ನಿನ್ನ ತಡೆಯೋರು ಯಾರು? ನೀನ್ ಆಡಿದ್ರೆ ಎಸ್ ಬಿ ಬಿ ಮೆಚ್ಚಬೇಕು, ನೀನ್ ನೃತ್ಯ ಮಾಡಿದ್ರೆ ಪ್ರಭುದೇವ ನಿಂತು ನೋಡ್ಬೇಕು, ಕೊಹ್ಲಿ ರಾಹುಲ್ರನ್ನ ತೆಗೆದಾಕಿ ನಿನ್ನನ್ನು ಹಾಕುವಂತ ಕ್ರಿಕೆಟ್ ಆಡ್ಬೇಕು, ಆಪ್ ಕಂಡಿಡಿದು ಬಿಲ್ ಗೇಟ್ಸ್ ನಿನ್ನನ್ನು ಕರೆದು ಕೆಲಸ ಕೊಡ್ಬೇಕು, ಕಲ್ಪನಾ ಚಾವ್ಲಾ ಹೋದ್ರು ಆಕಾಶಕ್ಕೆ, ಬರುವಾಗ ಫೇಲ್ಯೂರ್ ಆದ್ರು, ನೀನ್ ಹೋದ್ರೆ Success ಆಗಿ ಹೊರಗಡೆ ಬರ್ಬೇಕು. ಆ ತರದ ಒಂದು ಉದ್ದೇಶವನ್ನು ಇಟ್ಕೊಂಡು ಮುನ್ನುಗ್ಗು, ನಿನ್ನ ತಡೆಯೋರು ಯಾರು ಇಲ್ಲ. ಹೊರಡು, ನಿನಗಿಂತ ಹೆಚ್ಚು ಯಾರಿಲ್ಲ. ಟಿವಿ ನಿರೂಪಕನಾಗು ಸೃಜನ್ ಲೋಕೇಶ್ ತರ, ನಟಿಸು ಉಪೇಂದ್ರನಂತೆ, ನಿರ್ದೇಶಕನಾಗು ರಾಜಮೌಳಿಯಂತೆ, ಮೇರಿ ಕೋಮ್ನನ್ನ ಮೀರಿಸುವಂತ ಕುಸ್ತಿಪಟುವಾಗು, ಓದು Nandini I A S topper ಬಂದಿದ್ರಲ್ಲ ಆ ಥರ ಓದು. ಈ ಎಲ್ಲದರಲ್ಲಿ ಯಾವ್ದಾದ್ರೂ ಒಂದಾಗು, ಅದಾದ್ರೆ ಮಾತ್ರ ನಿನ್ನ ಜೀವನ Success ಆಗುವಂಥದ್ದು. ಇಲ್ಲ ಅಂದ್ರೆ ಎಲ್ಲರಂತೆ ನೀನಾಗ್ತೀಯ ಅಂತ ನೆಪಗಳು ಹೇಳಕ್ ಹೋಗ್ಬೇಡ. ನನ್ನ ಕೈ ಸರಿ ಇಲ್ಲ, ಇಲ್ಲಾಂದ್ರೆ ನಾನು ಸಾಧನೆ ಮಾಡ್ತಾ ಇದ್ದೆ, ನನ್ನ ಕಾಲ್ ಸರಿ ಇಲ್ಲ, ನಾನು ಸಾಧನೆ ಮಾಡ್ತಾ ಇದ್ದೆ, ನನ್ನ ದೇಹ ಸರಿ ಇಲ್ಲ, ಇಲ್ಲ ನಾನು ಸಾಧನೆ ಮಾಡ್ತಾ ಇದ್ದೆ, ನನ್ನ ಬಣ್ಣ ಸರಿ ಇಲ್ಲ, ಇದನ್ನ ಸಾಧನೆ ಮಾಡ್ತಾ ಇದ್ದೆ ಅಂತ ನಿಜವಾಗ್ಲೂ ತಿಳ್ಕೊಳ್ಳಿ. ಇವಿಲ್ಲದೆ ಸಾಧನೆ ಮಾಡಿರೋಂಥವ್ರು ಬಹಳ ಜನ ಇದ್ದಾರೆ. ಅವರೆಲ್ಲರನ್ನ ನಾವು ನೋಡಿ ಎಲ್ಲ ಇರುವಂತ ನಾವು ಈ ತರ ನೆಪಗಳನ್ನು ನೋಡಿಕೊಂಡು ಭಿಕ್ಷೆ ಬೇಡಂತ ಸ್ಥಿತಿಗೆ, ಅಪ್ಪ ಅಮ್ಮನನ್ನ ಕಾಡಿಸಿ ಪೀಡಿಸಿ ನಮ್ಮ ಜೀವನ ನಡೆಸುವಂತ ಸ್ಥಿತಿಗೆ, ಅವರ ಮೇಲೆ ಹೊರೆಯಾಗಿ ಇರುವಂತ ಸ್ಥಿತಿಗೆ ನಾವು ತಲುಪ್ತಾ ಇದ್ದೀವಿ. ಹಂಗಾಗೋದು ಬೇಡ. ಆ ನೆಪಗಳನ್ನ ಬಿಟ್ಟಾಕು. ಯಾವ ಕೈ ಕಣ್ಣು ಕಾಲು ಏನು ಇಲ್ಲದೆ ಇದ್ರೂ ಸಾಧಿಸ್ಬೋದು ಅಂತ ಸಾಧಿಸಿರುವಂತವ್ರು ಬಹಳ ಜನ ಇದ್ದಾರೆ. ಅಂಥದ್ರಲ್ಲಿ ನಾವು ಒಬ್ರಾಗೋಣ. ಎಲ್ಲ ಇದ್ದು ಸಾಧಿಸಿದವನದ್ದು ಕತೆ, ಏನೂ ಇಲ್ಲದೆ ಸಾಧಿಸಿದ್ದವನದ್ದು ದಂತಕತೆ. ನೀವು ದಂತಕತೆ ಆಗ್ಬೇಕು. ಹಾಗಾಗಿ ಇವ್ಯಾವು ಇಲ್ಲದೆ ಇದ್ರೂ ಸಾಧಿಸ್ಬೋದು. ಖಂಡಿತ ಮುನ್ನುಗ್ಗಿ, ನಿಮ್ಮನ್ನು ತಡೆಯೋದಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಇರುವುದು ಎರಡೇ ಕೈ ಕಾಲು, ಆದ್ರೆ ಎಷ್ಟು ರೀತಿಯ ನೃತ್ಯ ಪ್ರಕಾರಗಳು. ಇರುವುದು ನಲವತ್ತೊಂಬತ್ತೇ ಅಕ್ಷರ, ಆದ್ರೆ ಎಷ್ಟು ರೀತಿಯ ಹಾಡುಗಳು. ಇವೆಲ್ಲವೂ ಬರಬೇಕಾದಾಗ ನಾನಿರುವುದು ಒಬ್ಬನೇ, ಬಟ್ ನನ್ನಿಂದ ಎಷ್ಟೋ ಹಾಡುಗಳು, ಎಷ್ಟೋ ನೃತ್ಯಗಳು, ಎಷ್ಟೋ ಎಕ್ಸಾಮ್ಗಳು, ಎಷ್ಟೋ ಪರೀಕ್ಷೆಗಳು ನಾನು ಸಾಧಿಸಲಿಕ್ಕೆ ಸಾಧ್ಯ ಇದೆ ಅಂತ. ಲ್ಯಾಂಡ್ ಲೈನ್ನಿಂದ ಸ್ಮಾರ್ಟ್ ಫೋನ್ ಬಂತು, ಬಲ್ಬ್ನಿಂದ ಸಿ ಎಫ್ ಎಲ್ ಬಲ್ಬ್ ಬಂತು, ಸೈಕಲ್ನಿಂದ ಬೈಕ್ ಬಂತು, ಕಂಪ್ಯೂಟರ್ನಿಂದ ಟ್ಯಾಬ್ ಬಂತು, ಟಿವಿಯಿಂದ ಎಲ್ ಇ ಡಿ ಬಂತು. ಈ ರೀತಿ ಕಂಡಿಡಿಲಿಕ್ಕೆ ಈಗಾಗಲೇ ಒಂದು ಕಂಡಿಡಿದು ಬಿಟ್ಟಿದ್ದಾರೆ. ನಾನೇನು ಮಾಡೋದು ಅಂತ ಎಲ್ಲೂ ಇಂಜರಿ ಬೇಡ. ಯಾಕೆಂದ್ರೆ ನೀನು ಹೊಸದಾಗಿ ಕಂಡಿಡಿಲಿಕ್ಕೆ ಇನ್ನೂ ಎಷ್ಟೋ ಅವಕಾಶಗಳಿದ್ದಾವೆ, ಇನ್ನೆಷ್ಟೋ ಇದ್ದಾವೆ, ಅದನ್ನು ನೀನು ಪ್ರಯತ್ನಿಸು. ಏಳು, ಎದ್ದೇಳು, ಈಗಲೇ ತೆರಡು, ನಿನ್ನ ಈಗಲೇ ಹೊರಡು, ನಿನ್ನ ತಡೆಯೋರು ಯಾರು ಇಲ್ಲ. ಆಕಾಶವೇ ನಿನ್ನ ಲಿಮಿಟ್ಸು, ನಕ್ಷತ್ರಗಳೇ ನಿನಗೆ ಅವಕಾಶಗಳು, ಸಾಗರ ಸಮುದ್ರಗಳೇ ನಿನ್ನ ಲಿಮಿಟ್ಸ್, ನಿನ್ನನ್ನು ಯಾರು ತಡೆಯೋರಿಲ್ಲ. ಮುನ್ನಡಿ, ನಿನ್ನ ಹಣೆ ಬರಹವನ್ನು ನೀನೇ ಬರಿ, ನಿನ್ನ ಸ್ಥಾನಮಾನವನ್ನು ನೀನೇ ಸೃಷ್ಟಿಸ್ಕೋ, ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ನೀನೇ ಸೃಷ್ಟಿಸು. ನಿನ್ನ ತುಳಿಯೋರು ಯಾರು ಇಲ್ಲ, ನಿನ್ನ ಹಿಡಿಯೋರು ಯಾರು ಇಲ್ಲ. ತುಳಿದವರು ಎಲ್ಲಿ ನಮ್ಮನ್ನ ಬಗ್ಗು ಬಡಿತಾರ ಅಂತ ನೀವು ಯಾವತ್ತೇ ಕಾರಣಕ್ಕೆ ಹಿಂಜರಿಬಾರ್ದು. ನಾವು ಬೆಳೆಯೋವರೆಗೂ ಉಳಿಬೇಕು, ಸಮಾಜದಲ್ಲಿ ಇತಿಹಾಸದಲ್ಲಿ ಒಂದು ದಾಖಲೆ ಆಗಬೇಕು, ನನ್ನದು ಅಂತ ಒಂದು ಇರಬೇಕು. ಹಾಗಿದ್ದಾಗ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಇದೆ. ಈ ಸಮಾಜದಲ್ಲಿ ನಮ್ಮ ಗುರಿಯನ್ನು ಸಾಧಿಸಿಕೊಂಡಿದ್ದೆ ಆದ್ರೆ, ಉತ್ತಮ ಸ್ಥಾನಮಾನ ಪಡೆದಿದ್ದೆ ಆದ್ರೆ, ಒಳ್ಳೆಯ ಮನೆ ಕಟ್ಟಿದ್ದೆ ಆದ್ರೆ, ಒಳ್ಳೆಯ ಹುದ್ದೆ ಪಡೆದಿದ್ದೆ ಆದ್ರೆ, ದಾರಿಯಲ್ಲಿ ಹೋಗುವಾಗ ನಿನಗೆ ನಮಸ್ಕಾರ ಆಗ್ತಾರೆ, ಕುಂತಿರೋರು ನಿನಗೆ ನಿಂತು ಗೌರವ ಕೊಡ್ತಾರೆ, ನೀನ್ ಹೇಳಿದ್ರೆ ನಾಲ್ಕು ಜನಕ್ಕೆ ಸಹಾಯ ಮಾಡ್ತಾರೆ, ನಿನ್ನ ಕಟೌಟ್ ಇಡ್ತಾರೆ, ನಿನ್ನ ಒಂದು ಟಿವಿಯಲ್ಲಿ ಅಥವಾ ಒಂದು ಫೇಸ್ಬುಕ್ ಅಲ್ಲಿ ಒಂದು ವಾಟ್ಸಪ್ ಅಲ್ಲಿ ನಿನ್ನ ಒಂದು ವಿಡಿಯೋ ಹಾಕ್ತಾರೆ, ನಿನ್ನ ಬಗ್ಗೆ ಕಾಮೆಂಟ್ ಮಾಡ್ತಾರೆ, ನಿನ್ನ ಶೇರ್ ಮಾಡ್ತಾರೆ, ನಿನ್ನನ್ನು ಒಪ್ಪಿಕೊಳ್ತಾರೆ. ಹಾಗಾಗಿ ಮೊದಲಿಗೆ ಬೇಕಾಗಿರುವಂಥದ್ದು ಒಂದು ಸ್ಥಾನಮಾನ, ಒಂದು ಹುದ್ದೆ, ಒಂದು ಹಣ. ಇವುಗಳನ್ನು ಸಂಪಾದಿಸಿದ್ದೆ ಆದರೆ ಖಂಡಿತ ನಿನ್ನ ತಡೆಯೋದಕ್ಕೆ ಯಾವನ ಕೈಯಲ್ಲೂ ಸಾಧ್ಯ ಇಲ್ಲ. ನೀವು ಮುನ್ನಡೀತೀರಿ ಅಂತ ಭಾವಿಸ್ತಾ ಆಲ್ the best.